ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದಂತಹ ರೇಣುಕಾ ಸ್ವಾಮಿ ಕೊಲೆ ಆರೋಪಿ ಕನ್ನಡದ ನಟ ದರ್ಶನ್ ಅವರು ಇವಾಗ ಮತ್ತೊಂದು ವಿವಾದದಲ್ಲಿ ಸಿಲುಕೊಂಡಿದ್ದಾರೆ. ಮಾಧ್ಯಮಗಳು ತನ್ನ ವಿರುದ್ಧವಾಗಿ ವಿಭಿನ್ನವಾದಂತಹ ಕೆಲವೊಂದು ವಾರ್ತೆಗಳನ್ನು ಪ್ರಕಟಿಸುವುದನ್ನು ತನ್ನ ಕೋಣೆಯಲ್ಲಿ ಕುಳಿತುಕೊಂಡು ಟಿವಿ ಮುಖಾಂತರ ವೀಕ್ಷಣೆ ಮಾಡ್ತಾನೆ ಇರ್ತಾರೆ. ಸೊ ಆ ಒಂದು ವಿಚಾರವಾಗಿ ಬಳ್ಳಾರಿ ಜೈಲಿನಿಂದ ತನಿಖಾಧಿಕಾರಿಗಳು ದರ್ಶನ್ ಅವರನ್ನ ಹೊರಗೆ ಕರ್ಕೊಂಡು ಬರುವಂತಹ ಸಂದರ್ಭದಲ್ಲಿ ನಡು ಬೆರಳನ್ನ ಎತ್ತಿ ಮಾಧ್ಯಮದ ಮುಂದೆ ತನ್ನ ಆಕ್ರೋಶವನ್ನ ಹೊರಗಡೆ ಹಾಕಿದ್ದಾರೆ. ಜೈಲಿನ ಟಿವಿ ತುಂಬ ತನ್ನ ವಿರುದ್ಧ ಸುದ್ದಿ ಪ್ರಸಾರ ಮಾಡಿದಂತಹ ಮಾಧ್ಯಮದ ವಿರುದ್ಧ ಮಧ್ಯದ ಬೆರಳು ತೋರಿಸಿ ಆಕ್ರೋಶ ಹೊರಹಾಕಿದ್ರು ದರ್ಶನ್ ಅವರು. ಪರಪ್ಪನ ಅಗ್ರಹಾರದಲ್ಲಿ ನಿಯಮ ಉಲ್ಲಂಘಿಸಿದ ಕೊಲೆ ಆರೋಪಿ ನಟ ದರ್ಶನ್ ಇದೀಗ ಬಳ್ಳಾರಿ ಜೈಲಿನಲ್ಲಿ ಕಂಬಿ ಎಣಿಸ್ತಾ ಇದ್ದಾರೆ. ಆದರೆ ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ಆಕ್ರೋಶ ಹೆಚ್ಚಾಗಿದೆ ಅನ್ನೋದಕ್ಕೆ ಕೆಲ ಸಾಕ್ಷ್ಯಗಳು ಲಭ್ಯವಾಗಿದೆ. ಮಾಧ್ಯಮ ಕಂಡೊಡನೆ ಮಧ್ಯದ ಬೆರಳು ತೋರಿಸಿ ಆಕ್ರೋಶವನ್ನ ಹೊರಹಾಕಿದ್ದಾರೆ ಅಂತ ಮಾಹಿತಿ ಇದೆ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ 17 ಆರೋಪಿಗಳು ಒಂದೊಂದು ಜೈಲಿನಲ್ಲಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಿಯಮ ಉಲ್ಲಂಘಿಸಿದ ಕಾರಣಕ್ಕೆ ಬಳ್ಳಾರಿ ಜೈಲಿಗೆ ಸ್ಥಳಾಂತರ ಮಾಡಲಾಗಿದೆ. ಬಳ್ಳಾರಿ ಜೈಲಿನಲ್ಲಿ ನಟ ದರ್ಶನ್ ಮೇಲ್ನೋಟಕ್ಕೆ ಸೈಲೆಂಟ್ ಆಗಿದ್ರು ಒಳಗೆ ಕೊತ್ತ ಕೊತ್ತ ಅಂತ ಕುದಿತಾ ಇದ್ದಾರೆ. ಬಳ್ಳಾರಿ ಜೈಲಿಗೆ ಪತ್ನಿ ವಿಜಯಲಕ್ಷ್ಮಿ, ಸಹೋದರ ದಿನಕರ ತೂಗುದೀಪ್ ಹಾಗೂ ವಕೀಲರು ಭೇಟಿಯಾಗಲು ಆಗಮಿಸಿದರು. ಈ ವೇಳೆ ಆರೋಪಿ ದರ್ಶನ್ ಅನ್ನ ಪೊಲೀಸರು ಸಂದರ್ಶಕರ ಕೊಠಡಿಗೆ ಕರೆತಂದಿದ್ದಾರೆ. ಈ ವೇಳೆ ವರದಿ ಮಾಡ್ತಾ ಇದ್ದಂತಹ ಮಾಧ್ಯಮವನ್ನ ನೋಡಿ ಮಧ್ಯದ ಬೆರಳು ತೋರಿಸಿದ್ದಾರೆ. ಈ ಮೂಲಕ ಮಾಧ್ಯಮದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಜೈಲಿನ ಹೊರಭಾಗದಲ್ಲಿ ವರದಿ ಮಾಡ್ತಾ ಇದ್ದಂತಹ ಮಾಧ್ಯಮ ನೋಡ್ತಾ ಇದ್ದಂತೆ ದರ್ಶನ್ ಮತ್ತೆ ಕೆರಳಿ ಕೆಂಡಾಗಿದ್ದಾರೆ. ಆದ್ರೆ ಪೊಲೀಸರ ನಡುವಿನಲ್ಲಿದ್ದ ಕಾರಣ ಮಧ್ಯದ ಬೆರಳನ್ನ ತೋರಿಸ್ತಾ ಮುಂದೆ ಸಾಗಿದ್ದಾರೆ. ಅಷ್ಟೇ ಅಲ್ಲ, ಒಳಗೊಳಗೆ ಮುಗುಳ್ನಗುತ್ತಾ ಸಾಗಿದ್ದಾರೆ ಅಂತ ವರದಿ ಇದೆ. ದರ್ಶನ್ ನಡೆದೀಗ ಭಾರೀ ಚರ್ಚೆ ಆಗ್ತಾ ಇದೆ. ಈ ಮೊದಲು ಜೈಲಿನಲ್ಲಿದ್ದಂತಹ ದರ್ಶನ್ ಪಶ್ಚಾತ್ತಾಪದ ಮಾತುಗಳನ್ನಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿತ್ತು. ಆದರೆ ಕೊಲೆ ಮಾಡಿ ಜೈಲು ಸೇರಿರುವ ಪಶ್ಚಾತ್ತಾಪ ದರ್ಶನ್ ಮುಖದಲ್ಲಿ ಎಳ್ಳಷ್ಟು ಕಾಣ್ತಾ ಇರಲಿಲ್ಲ. ಕೊಲೆ ಆರೋಪಿಯಾಗಿ ಜೈಲು ಸೇರಿದ್ರು ದರ್ಶನ್ ದರ್ಪ ಮಾತ್ರ ಕಡಿಮೆ ಆಗಿಲ್ಲ ಅನ್ನೋ ಕಮೆಂಟ್ಗಳು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಇದೇ ವೇಳೆ ದರ್ಶನ್ ಅಭಿಮಾನಿಗಳು ಡಿ ಬಾಸ್ಗೆ ಜೈ ಅಂದಿದ್ದಾರೆ. ದರ್ಶನ್ ನಡೆ ಸರಿಯಾಗಿದೆ ಅಂತ ವಾದ ಮಾಡ್ತಾ ಇದ್ದಾರೆ. ಸದ್ಯಕ್ಕಂತೂ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿ ಆಗಿದ್ರು ಮಾಧ್ಯಮದ ಮುಂದೆ ಈ ಮೊದಲೇ ನೋಟೆಡ್ ಆದಂತಹ ಒಂದು ಪರ್ಸನ್ ಅಂತಾನೆ ಹೇಳ್ಬೋದು. ದರ್ಶನ್ ವಿರುದ್ಧವಾಗಿ ಮಾಧ್ಯಮಗಳು ಹಲವಾರು ವಿಚಾರಗಳಲ್ಲಿ ಎಲ್ಲಾ ಕಾಂಟ್ರವರ್ಸಿ ವಿಚಾರಗಳನ್ನ ಎತ್ತಿ ದೊಡ್ಡ ಹೈಪ್ ಕೊಟ್ಟು ಪ್ರಸಾರ ಮಾಡಿದವರು. ಸೊ ಅದರಿಂದಾಗಿ ಮಾಧ್ಯಮಗಳ ಮೇಲೆ ದರ್ಶನ್ಗೆ ಮೊದಲೇ ಒಂದು ಆಕ್ರೋಶ ಇದ್ದೇ ಇದೆ. ಸೊ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದಂತಹ ದರ್ಶನ್ಗೆ ಆ ಒಂದು ಆಕ್ರೋಶ ಇಮ್ಮಡಿಯಾಗಿದೆ ಹೊರತು ಕಡಿಮೆ ಅಂತೂ ಹಾಗೇ ಇಲ್ಲ. ಸ್ನೇಹಿತರೆ, ಈ ಒಂದು ಮಾಹಿತಿಯಲ್ಲಿ ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.